ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ, ಮಹಿಳೆ ಅಥವಾ ಗರ್ಲ್ಫ್ರೆಂಡ್ ಯಾರನ್ನ ಬೇಕಾದರೂ ನಿಮ್ಮಂತೆ ವಶೀಕರಣ ಮಾಡಿಕೊಳ್ಳಲು ಕೇವಲ 2 ಎಕ್ಕದೆಲೆಯನ್ನು ಬಳಸಿಕೊಂಡು ಕರ್ಪೂರ ಹಾಗೂ ಲವಂಗವನ್ನು ಬಳಸಿಕೊಂಡು ಮಾಡುವಂತಹ ಬಲಿಷ್ಠವಾದ ವಶೀಕರಣ ತಂತ್ರ. ಈ ಒಂದು ತಂತ್ರದ ಪ್ರಯೋಗದಿಂದ ಎಂಥದೇ ಕಠಿಣ ಮನಸ್ಸಿನ ಸ್ತ್ರೀಯಾದರೂ ಕೂಡ ಅವಳೇ ಬರುತ್ತಾಳೆ, ನಿಮಗೆ ಎಲ್ಲವನ್ನ ಮಾಡುವಂತೆ ಹೇಳುತ್ತಾಳೆ. ಹಾಗಾದರೆ ಯಾವ ರೀತಿ ಈ ಒಂದು ತಂತ್ರವನ್ನು ಮಾಡಿಕೊಳ್ಳೋದು ಎಂದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ಮೊದಲನೆಯದಾಗಿ 2 ಎಕ್ಕದೆಲೆಯನ್ನು ತೆಗೆದುಕೊಂಡು ನಾವು ಯಾವ ರೀತಿಯಾಗಿ ಬರೆದುಕೊಳ್ತಾ ಇದ್ದೀನಿ ಅದೇ ರೀತಿಯಾಗಿ ನೀವು ಒಂದು ಕೆಂಪು ಮಾರ್ಕರ್ ಅಥವಾ ಕಪ್ಪು ಮಾರ್ಕರಿಂದ ಬರೆದುಕೊಳ್ಳಬೇಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರು ಹಾಗೂ ನಿಮ್ಮ ಹೆಸರನ್ನು ಬರೆದುಕೊಳ್ಳಬೇಕು. ನಂತರ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಶಾಶ್ವತವಾಗಿ ಸಂಪೂರ್ಣವಾಗಿ ನನ್ನಂತೆ ವಶೀಕರಣವಾಗಲಿ ಎಂಬ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಈ ಒಂದು ತಂತ್ರವನ್ನು ನೀವು ಬುಧವಾರದ ದಿನ ಅಥವಾ ಗುರುವಾರದ ದಿನ ಮಾಡಿದರೆ ತುಂಬ ಒಳ್ಳೆಯದು ಹಾಗೂ ತುಂಬ ಪ್ರಯೋಜನ ಆಗುತ್ತೆ ಅಂತಲೇ ಹೇಳಬಹುದು. ಈ ರೀತಿಯಾಗಿ ಬರೆದುಕೊಂಡ ನಂತರ ಇನ್ನೊಂದು ಎಲೆಯ ಮೇಲೆ ಓಂ ಶ್ರೀಂ ಶ್ರೀಂ ಎಂದು ಬರೆದುಕೊಂಡು ಸ್ವಸ್ತಿಕ್ ಚಿಹ್ನೆ ಹಾಗೂ ಓಂ ಚಿಹ್ನೆಯನ್ನು ಹಾಕಿಕೊಳ್ಳಿ. ನಂತರ ಎರಡೆರಡು ಲವಂಗವನ್ನು ಒಂದೊಂದು ಎಲೆಯ ಮೇಲೆ ಇಡಬೇಕು, ಒಂದೊಂದು ಕರ್ಪೂರವನ್ನು ಒಂದೊಂದು ಎಲೆಯ ಮೇಲೆ ಇಡಬೇಕು. ಈ ರೀತಿಯಾಗಿ ಮಾಡಿದ ನಂತರ ಕರ್ಪೂರಕ್ಕೆ ನೀವು ಅಗ್ನಿಸ್ಪರ್ಶವನ್ನು ಮಾಡಿಕೊಳ್ಳುತ್ತಾ ನಾವು ತಿಳಿಸಿಕೊಡುವಂತಹ ಒಂದು ಪವರ್ಫುಲ್ ಆದಂತಹ ಮಂತ್ರವನ್ನು ಜಪಿಸಬೇಕಾಗುತ್ತದೆ. ಆ ಒಂದು ಮಂತ್ರ ಹೀಗಿದೆ: ಓಂ ನಮೋ ಹ್ರೀಂ ಶ್ರೀಂ ಶ್ರೀಂ ಹಂ ಶ್ರೀಂ ರುದ್ರಾಯ. ಅವರ ಹೆಸರು ದುಷ್ಟತನಂ ನಾಶಂ ಹಂ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಯಾವುದೇ ವ್ಯಕ್ತಿಯಾಗಲಿ ನೀವು ಹೇಳಿದ ರೀತಿ ಕೇಳುತ್ತಾರೆ. ನೀವೇ ಬೇಡ ಅಂದರೂ ಸಹ ಅವರು ಬಿಟ್ಟು ಹೋಗೋದಿಲ್ಲ. ಅಷ್ಟು ಒಂದು ಪವರ್ಫುಲ್ ಆದಂತಹ ಮಂತ್ರ. ಎಷ್ಟೊಂದು ಜನ ಪ್ರೀತಿ ಮಾಡಿರ್ತಾರೆ, ಪ್ರೀತಿ ಮಾಡಿ ಮೋಸ ಮಾಡಿ ಬಿಟ್ಟೋಗಿರ್ತಾರೆ. ಅಂಥವರು ಕೂಡ ಮತ್ತೆ ನಿಮ್ಮನ್ನು ಹುಡುಕಿಕೊಂಡು ಬಂದು ಅವರೇ ನಿಮ್ಮನ್ನು ಇಷ್ಟಪಡುವಂತೆ ಮಾಡುತ್ತೆ ಈ ಒಂದು ತಂತ್ರ ಅಂತಲೇ ಹೇಳಬಹುದು. ಇನ್ನು ಈ ಒಂದು ತಂತ್ರವನ್ನು ನಿಮಗೆ ಮನೆಯಲ್ಲಿ ಮಾಡಲು ಸಾಧ್ಯವಿಲ್ಲ, ಮನೆಯಲ್ಲಿ ಮಾಡೋಕ್ಕೆ ಬರ್ತಾ ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ನಿಮಗೆ ಎಲ್ಲ ರೀತಿಯ ಕಷ್ಟಗಳಿಗೂ ಕೇವಲ ಒಂದೇ ದಿನದಲ್ಲಿ ಪರಿಹಾರವನ್ನು ಮಾಡಿಕೊಡುತ್ತಾರೆ.